ಓಹೋ, ಏನಿದು ಇವತ್ತಂತೂ ಮಳೆ ಗ್ಯಾರಂಟಿ ಕಣ್ಮವ.
ಯಾಕವ, ಯಾಕೆ ಹಂಗಂದಿಯೇ?
ಇಷ್ಟು ವರ್ಷ ಆಗದೆ ಇವತ್ತೇ ನೀವು ಬಂದಿರೋದು. ಅದ್ಯಾಕಂಗ ನಕ್ಷತ್ರ ಬದ್ಲೋಸದ್ ಬಂದಿದ್ದಿಲ್ಲ, ನಾವು ಬಂದಿವಿ ಕಣವ. ಒಂದ್ಸತಿ ಬಂದಿದ್ದೀರಿ. ಎಷ್ಟು ವರ್ಷ ಆಯ್ತು ನನ್ನ ಮದುವೆಯಾಗಿ? ಎರಡು ಸತಿ ಬಂದಿದ್ದೀರಲ್ಲ. ಹೆಂಗ್ ಮವ, ಹೆಂಗಿದ್ದಿ?
ಏನವ ಸಾವುಕಾರ್ಗಿತ್ತಿ, ನೀನು ಚೆನ್ನಾಗಿರ್ಬೇಕನ್ನೋ ನಂದು ಏನವ?
ಸರಿ ಬಿಡು, ನಾನು ಸಾವ್ಕಾರ್ಗಿತ್ತೀಯ.
ಇನ್ನೇನು, ಗಂಡ ಆಫೀಸ್ಗೆ ಹೋಯ್ತಾನೆ, ಆಫೀಸ್ ಸಂಬಳ, ಇನ್ನೇನವ ಸಾವುಕಾರ್ಗಿತ್ತಿ ಅಲ್ದಾನೆ. ಈಗ ನಮಗೆ ತಿಕ್ಕಮ್ಮಕ್ಕ ಮಣ್ಣು ಮಾಡ್ಕೊಂಡು ಹೊಲ್ದಾಗ ಕೆಲಸ ಮಾಡ್ಬೇಕಾ ನೀನು?
ಚೆನ್ನಾಗ ಸುಮ್ಕಿರ್ ಮವ, ಹಂಗ ಅನ್ಬೇಡ.
ಹಾಂ, ಚಂದ ಕಣವ. ನಿಮ್ಗೇನು ಹೇಳೋರ್ಗೆ ಅಲ್ಲಿ ಕಷ್ಟಪಡೋರ್ಗೆ ಗೊತ್ತಿರ್ತದೆ.
ಅತ್ತೆ ಎಲ್ಲಿ ನಕ್ಷತ್ರ? ಅಯ್ಯೋ, ಅತ್ತೆ ಮಾರ್ಕೆಟ್ಗೆ ತರಕಾರಿ ತರ್ತೀನಿ ಅನ್ಕೊ ಹೋಯ್ತು, ತಿರ್ಗಾಡ್ಕೊ ಬರ್ತೀನಿ ಅಂದ್ಬಿಟ್ಟು ನಾನೇ ಹೋಗೋದಂತ ರೆಡಿ ಆದ್ನಾ. ಅಷ್ಟೊತ್ತಿಗೆ ಅತ್ತೆನೆಯ ನಾನೇ ಹೋಯ್ತೀನಿ ಬಿಡವ, ಹೋಗ್ಬಿಟ್ಟು ತಕ ಬರ್ತೀನಿ, ಕಾಲೇ ಆಡ್ದಂಗೆ ಆಯ್ತದೆ ಅನ್ಕೊಂಡು ಹೋಯ್ತು. ಆಗದೆ ನಕ್ಷತ್ರ ಈಗ ಚೆನ್ನಾಗಿ ನೋಡ್ಕೊತಾರ್ತಾನೆ, ಚೆನ್ನಾಗಿ ನೋಡ್ಕೊತಾರೆ ಕಣತ್ತೆ, ಏನಿಲ್ಲ.
ಮಗ ಇಲ್ಲವ?
ಅವನು ಓಡೋದಾರ ಅಜ್ಜಿ ಜೊತೆ, ನಾನು ಹೋಯ್ತೀನಿ ಅಂದ್ಬಿಟ್ಟು ಕುಂತೀರಿ, ಕಾಫಿ ಕಾಯ್ಸ್ಕೊ ಬರ್ತೀನಿ. ಯಾಕಂದ್ ಮಗ, ಕಾಫಿನ ಬೇಡ ಏನು ಬೇಡ ಕಣವ. ಅಯ್ಯೋ, ಕುಡ್ದು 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 ಸಾಕಾಗದೆ ಓದೋದ್ ಮನೇಲೆಲ್ಲ ಕಾಯಿಸಿ ಕಾಯಿಸಿ ಕೊಟ್ಟಿ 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 ಇವತ್ತೆಲ್ಲ ಕಾಪಿನೇ ತುಂಬ್ಕೊಂಡದೆ ಹೊಟ್ಟೆ ತುಂಬವ. ಅದೇ ಸುಮ್ ಕುತ್ಕೋ, ಒಂದ್ ಸ್ವಲ್ಪ ಟೀ ಕುಡೀರಿ, ಕಾಫಿ ಟೀ ಏನಾರು ಒಂಚೂರು ಕುಡೀರಿ. ಬೇಡ ಬೇಡ, ಏನು ಬೇಡ ಕಣ್ ಮಗ. ಆಯ್ತು ಉಳ್ಕೊಳ್ಳಿ, ಇವತ್ತು ಅಪ್ರೂಪದಂಗೆ ಬಂದಿದ್ದೀರಿ, ನಾಳೆಗೆ ಹೋಗಿರಂತೆ. ಅಯ್ಯೋ ಮಗ, ಹೆಂಗದವ ಇವತ್ತು? ಆಲೆ ಗುರುವಾರ, ಮೂರೇ ದಿವಸ ಏನು ಕಣವ. ಭಾನುವಾರ ದಿವಸ ಮುಗಿ ನಾಮಕರಣ ಮಾಡ್ತೀವಿ. ನಾಮಕರಣ ಕೇಳಕ್ ಬಂದ್ರ ನಾನು ಎಲ್ಲಿ ಇದ್ದೇನಪ್ಪ, ಇದ್ದಕ್ಕಿದ್ದಂಗೆ ನಾನು ನೋಡಕ್ಕೆ ಬಂದ್ಬಿಟ್ರೆ ಅಂತೀನಿ.
ಓ, ಇವ್ ನೀನು ನೋಡಕ್ಕೆ ಬರೋಕಿಲ್ವವ, ನೀನೇ ಮರ್ತ್ಕೊಬಿಡ್ತೀಯೇ. ನಮ್ಮ ಮಾವನ್ ನೋಡಬೇಕು. ಹಾಂ, ಏನಾರು ಜ್ಞಾನ ಇದ್ದದ? ಹಾಗೆಲ್ಲ ಎತ್ಕೊಂಡು ಒತ್ಕೊಂಡು ಸಾಕಿಲ್ಲ ನಾವು, ಮರ್ತು ಬಿಟ್ರಲ್ಲ. ಬರೋದ ಗಂಡಂಗೆ ಹೇಳ್ಕೊಂಡು ಒಂದ್ಸತಿ ನಮ್ಮ ಅಜ್ಜಿ ಮನೆಗೆ ಹೋಯ್ತು ಹೋಗದ, ನಮ್ಮ ಮಾವ ನೋಡಬೇಕು ಅನ್ಕೊ ಬರೋದ, ಏನಾರು ಜ್ಞಾನ ಇದ್ದದ ನಿನಗೆ?
ಅಯ್ಯೋ, ಬರೋದ ಅನ್ಕೊಂಡಿದ್ದ ಕಣ್ಮವ ನಾನುವೇ, ರಜೆ ಕೊಡಕ್ಕಿಲ್ಲ ಕಣ್ಮವರು. ಅದಕ್ಕೆ ರಜೆ ಗಿಜ ಸಿಕ್ಕರು ಹೋಗದ ಅಂತ ಮಾತಾಡ್ಕೊಂಡಿದ್ದಕ್ಕ ಸುಮ್ಕಿರು.
ಊರಿಗೆ ಹೋಗಿಲ್ಲವ?
ಏನೋದಿ ಮವ, ಬೇಜಾರು ಕಣ್ಮವ. ಏನೋದಿಯೇ ಇಲ್ಲಿ? ಅವ್ವ ಅಂತವು, ಅಪ್ಪ ಅಂತವು, ಅವರು ಅಂತವು, ಲವಪ್ಪು ಇವರು ಸೂರ್ಯಚಂದ್ರ. ಏನು ಮಾಡಕ್ ಹೋದಿಯೇ, ಬೇಜಾರು ನನಗೆ. ಅದಕ್ಕೆ ನಾನು ಏನು ಹೋಗೇ ಇಲ್ಲ, ಅಮ್ಮನೆ ಬಂದಿತ್ತು ಇಲ್ಲಿಗೆ.
ಇರ್ಲಿ ಸುಮ್ಕಿರವ, ನಿಮ್ಮ ಅಪ್ಪ ಆಡ್ಬಾರ್ದು ಅವತಾರ ಆಡ್ತಾನೆ, ಇನ್ನೇನು ಮಾಡವ ಮಗ, ಇನ್ನೇನು ಮಾಡವ? ಅವನ್ಗಾರ ಎಡ್ತಿ ಬೇಡ ಅಂತ ಬುಟಾಕ್ ಪುಟ ಅಂದ್ಬಿಟ್ಟು ನಂಗೆ ನನ್ನ ತಂಗಿ ಬೇಡ ಅನ್ನಕ್ಕದ. ಕೆ ಅಜ್ಜಿಗೆ ಹೇಳ್ಬಿಟ್ಟು ಒಂದು 10 ಲಕ್ಷ ದುಡ್ಡು ಇಸ್ಕೊಟ್ಟು ಹೇಳ್ತವ್ವ.
ಹ್ಞೂ, ಹೇಳ್ತಲ್ಲ ಅಮ್ಮ ಹೇಳ್ತು, ದುಡ್ಡು ಇಸ್ಕೊಟ್ರು ಅಂತ. ಕೊಡಕ್ ಹೋಗಿದ್ರಿ ಮಡಿಕಳಿವ್ರಿ ಮಾವ, ಪಾಪ ನಿಮಗೂ ಸಮಸ್ಯೆ ಇರಕ್ಕಿಲ್ವಾ? ಅಯ್ಯೋ, ಅವರ ಸಮಸ್ಯೆ ಇದ್ರೆ ಇರ್ತ ಸುಮ್ಕಿರು. ಪಾಪ ಅವಳಿಗೆ ಯಾರು ತಂದಕರು? ಆ ಸೂರ್ಯಚಂದ್ರ ನಿಂಗೆ ಬುದ್ಧಿ ಕಲ್ತಾರಲ್ಲ ಸರಿ ಮಗ. ಎಲ್ಲಾರು ನಮ್ಮ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು, ನಮ್ಮ ಅಪ್ಪನ ಸರಿ ಇಲ್ಲ ಅಂದ್ಕೊಂಡು ನೋಡ್ಕೊಳ್ದಾನೆ ಬಿಟ್ಟು ಅವರು ಅವ್ರ ಪಾಡ್ಗ ಅವ್ರು ಇದ್ಬಿಟ್ರೆ ಇವ್ಳಿಗೆ ಯಾರು ನೋಡ್ಕೊಂಡವ್ರು? ನಿಮ್ಮ ಅಮ್ಮನ ಯಾರೋ ನೋಡ್ಕೊಂಡವ್ರು ಹೇಳು ಮತ್ತೆ. ಯಾರು ನೋಡ್ಕೊಂಡಾರತ್ತೆ? ಅಯ್ಯೋ, ನನಗೆ ಹೊಸಿ ಬೇಜಾರಾಕಿಲ್ಲ ಕಣತ್ತೆ. ಹಂಗೂ ಅಮ್ಮನ ಬಾ ಇಲ್ಲೇ ಇರುವೆ ಅಂತೀನಿ, ಅಮ್ಮ ಒಪ್ಪಕ್ಕಿಲ್ಲ. ಅಯ್ಯೋ, ಅಮ್ಮ ಬರೋಕಿಲ್ಲ ಕಣವ ಅಂತದೆ. ಬಂದ್ರು ಒಂದ್ ದಿವಸ ಇದ್ಬಿಟ್ಟು ಹೊಂಟೋಯ್ತದೆ. ಇರಮ್ಮ ಇರಮ್ಮ, ಒಂದು ವಾರ ಇರುವತ್ತೆ, ಎಷ್ಟು ಹಿಂಸೆ ಮಾಡಿದ್ರು ಇರಕ್ಕಿಲ್ಲ. ಕೊಟ್ಟೆಡ್ ಕೂಲ್ಕೋಗು ಚಂದ ಹೋವ, ಇಲ್ಲಿ ಕುತ್ಕೊಂಡ್ರೆ ಅವಳು. ಸುಮ್ಕಿರು, ಬೇಡಕನ ಈಗ ಹೆಂಗೋ ಅಂತ ನಿಮ್ದೇ ಇವನಿ ಅಂತ ಅಂದ್ಲಪ್ಪ. ಅಲ್ಲಿಂದನೇ ಬಂದು ಈಗ ಚೆನ್ನಾಗಿದ್ದದ. ಓ, ಚೆನ್ನಾಗವಳಕ್ಕ ಸುಮ್ಕಿರು ಮಗ, ಚೆನ್ನಾಗವಳೆ. ನಿಮ್ಮ ಅಪ್ಪ ಕೊಟ್ಟು ಹೊಡೆದಾಡಾಗ ಅವ್ನು ನಿಮ್ದೇನೆ ಇಲ್ಲ, ಇವತ್ತು ಹೆಂಗೋ ನಿಮ್ದೇಗೆ ಅವಳೆ. ಅಯ್ಯೋ, ನಮ್ಮ ಅಪ್ಪ ಥೂ, ನಮ್ಮ ಅಪ್ಪ ಯಾವ ಬುದ್ಧಿ ಕಲ್ತದೆ ಏನೋ. ಬಂದಿತ್ತು ಒಂದ್ಸತಿ ಹಂಗುವೆ ಒಪ್ಸಕ್ಕೆ ಅಂದ್ಬಿಟ್ಟು ಹಿಂಗೆ ನೋಡವ ನಿಮ್ಮ ಅಮ್ಮ ಹೋಗಿ ಹಳೆ ಮನೆ ಸೇರ್ಕೊಂಡವಳೆ ಅಂತ ಚಂದ ಬೋದ್ ಕಳಿಸ್ದೆ. ಇನ್ನೇನು ನಿನ್ನಂಗೆ ಬುದ್ಧಿ ಕಲ್ತ್ಕೊಂಡ್ರೆ ಇನ್ನೇನು ಇನ್ನೇನದದು, ಸುಮ್ಮ ಬಾಯಿ ಮುಚ್ಕೊಂಡಿರಪ್ಪ ಅಂದ್ಬಿಟ್ಟು. ಆಗ ಊಟನೂ ಮಾಡಿಲ್ಲ, ಹಂಗೆ ಬಂದ್ರಲ್ಲ ಅಂದ್ಬಿಟ್ಟು ಇವ್ರ ಮನೆ ತವಿದ್ರು. ಭಾನುವಾರ ದಿವ್ಸ ಬಂದಿದ್ರು, ಮಟನ್ ತಕ ಬಂದ್ರು. ನಾನು ಅವರು ನಮ್ಮ ಅಪ್ಪನ ಕಡೆಗೆ ನ್ಯಾಯ ಹೇಳಿವಲ್ಲ, ಅದಕ್ಕೆ ಕೊಸರ್ನೆದ್ದು ಹೋಯ್ತು. ಇನ್ನು ಆವತ್ತಿಂದ ಇಲ್ಲಿ ಗಂಟು ಬಂದಿಲ್ಲ. ಅವರು ಹಂಗಂದ್ರು, ಅದೇನು ಚಂದ ಹಿಂಗೆ ಆಡ್ತಾ ಇದೀರಲ್ಲ ನೀವು ಈ ವಯಸ್ಸಲ್ಲಿ, ಪಾಪ ಅತ್ತೆ ಅಷ್ಟೊಂದು ಒಳ್ಳೆಯವರು ಅಂತ ಎಲ್ಲ ಅಂದ್ಬಿಟ್ರಲ್ಲ, ಕ್ಯಾಣ ಬಂದ್ಬಿಡ್ತು. ನನ್ನ ಚಂದ ಅಂದ್ಬಿಟ್ಟು ಅವನ್ನ ಅವಳನ್ನ ಚಂದ ಅಂತಾರೆ ಅನ್ಕೊಂಡು ಹೋಯ್ತು. ಹೋದ್ರು ಅನ್ಕೊಂಡು ಸುಮ್ಕ ಅದು ಅಲಕನತ್ತೆ. ಇದೇ ನಮ್ಮ ಅಪ್ಪನಿಗೆ ಒಂಚೂರು ಬುದ್ಧಿ ಇಲ್ವಾ? ನಮ್ಮ ಸೂರ್ಯಚಂದ್ರ ಅವರು ಎರ್ತಿ ಮಕ್ಕಳು ಎರ್ತಿ ಎರ್ತಿ ಅವ್ರವ್ರು ಎರ್ತಿರ್ನ ಕಟ್ಕೊಂಡು ಕಟ್ಕೊಂಡು ಮಾಡಲಿ, ಈಗ ಎರ್ತಿರ್ನ ಬಿಟ್ಟೋಡಿ ಅಂತ ಹೇಳಕ್ಕಿಲ್ಲ ನಾವು. ಹಂಗ ಅನ್ಕೊಂಡು ನಮ್ಮ ಅಮ್ಮ ಪಾಪಗೆಲ್ಲ ಎಷ್ಟು ಕಷ್ಟಪಟ್ಟಿರೋದು ಹೇಳಿ. ಹಂಗೂ ಬಂದಾಗ ಈ ಸತಿ ನಾನುವೇ ದುಡ್ಡು ಮಡಿಕೊಂಡಿದ್ದೆ, ಒಂದು 2000 ರೂಪಾಯಿ ಕೈ ಕೊಟ್ಟೆ. ಎತ್ಕಾರ ಖರ್ಚಾಯ್ತದೆ ಮಡಿಕಮ್ಮ ಅಂದ್ಬಿಟ್ಟು. ಬೇಡ ಬೇಡ ಅಂತಿತ್ತು. ಬಡ್ಡಿ ದುಡ್ಡು ಬರ್ತದೆ ಕಣವ, ಹೆಂಗೋ ಜೀವನ ಮಾಡ್ಕೊ ಹೋಯ್ತವ್ನಿ. ಆಮೇಲೆ ನಮ್ಮ ಅಜ್ಜಿ ತಾತವ್ರು ಇದ್ದಾರಂತಲ್ಲ, ನಮ್ಮ ದೊಡ್ಡ ಅಜ್ಜಿ ತಾತ ಹಳೆ ಮನೆಯೆಲ್ಲ ಅವರೇ, ಅವ್ರು ಕೊಟ್ಲೆ ಇವನಿ ಮಾಡಿದ್ರೆ ನಾ ಅವ್ರಿಗೆ ಕೊಡ್ತೀನಿ, ಚೆನ್ನಾಗಿ ಇವನಿ ಕಂದು ಬಿಡವ ನಿಮ್ಮದಾಗೆ ಇವನಿ ಅಂತ ಅಂತಿತ್ತು. ಹೆಂಗಾರೆ ಅಲ್ಲಿ ಅಷ್ಟಪ್ಪ ಮನೆ ಕಟ್ಟಿ ನಮ್ಮ ಅಪ್ಪ ಎರ್ತಿ ಜೊತೆ ಅಚ್ಕಟಾಗಿರ್ದಾನೆ ಬಿಟ್ಟು ಈ ಬುದ್ಧಿ ಕಲ್ತದಲ್ಲ ಸರಿ ಅಮ್ಮವ.
ಒಪ್ಪವ ಒಪ್ಪು, ನಿಮ್ಮ ಅಪ್ಪನ ಬುದ್ಧಿ ನೀನೇ ಒಪ್ಕೋಬೇಕಂತೆ.
ನಮ್ಮ ಅಪ್ಪನ ಬುದ್ಧಿ ನನಗಂತೂ ಒಪ್ಪಕ್ಕೆ ಕಣ್ಮವ. ಆತೆ ಬರೀ ಸೀರೆ ಬದಲಾಯಿಸ್ಕೊಳ್ಳಿ, ನಾಳೆಗೆ ಹೋಗಿರಂತೆ. ಇಲ್ಲ ಇಲ್ಲ ಕಣ್ಮಗ, ಇಲ್ಲ ಇಲ್ಲ, ಹೂವ ಅಂದಮ್ಮಯ್ಯ ಇರು ಇರು ಅನ್ಬಿಡ ಕಣವ, ಇರು ಅನ್ಬಿಡ ಅಂದಮ್ಮಯ್ಯ ಸುಮ್ಕಿರು. ಬತ್ತೀನಿವ ಬತ್ತೀನಿ ಸುಮ್ಕಿ, ಬರ್ದನೆ ಹೋಗ್ದಾನೆ ಇರಕ್ಕದ. ಇನ್ನೊಂದ್ಸತಿ ಯಾವಾಗಾರ ಫ್ರೀ ಮಾಡ್ಕೊಂಡು ನಿಮ್ಮ ಮಾವ ನಾನು ಬಂದು ಒಂದು ದಿವಸ ತೊಳಗಿ ಹೋಯ್ತೀವಿ. ಉಳ್ಕೊಳಕ್ಕೆ ಟೈಮ್ ಇಲ್ಲ ಕಣ್ಮಗ. ಇನ್ನು ಇವತ್ತು ಸಂಜೆ ಎಷ್ಟೊತ್ತಾದ್ರೂ ಬಟ್ಟೆ ಬರೆ ತರಕಾರೆ ಕಳಿಸ್ಬೇಕು, ನಾವು ಅಲ್ಲಿ ಹೋಗ್ಬೇಕು, ಆಮೇಲೆ ಕಳಿಸ್ಬೇಕು. ಮಾದೇವನ್ನ ಎಲ್ಲ ಜೊತೆ ಮಾಡಿ ಕಳಿಸ್ಬೇಕು. ಅಲ್ಲಿ ಇರ್ಬೇಕು, ಮಗಿಂತವು ಯಾರು ಇರ್ಬೇಕಲ್ಲ. ಈಗ ಲತಕ ಸುಮಾರಾಗಿ ಮಾಡ್ಕೊ ಹೋಯ್ತದ, ಚೆನ್ನಾಗಿದ್ದದ. ಓ ಚೆನ್ನಾಗಿ ಅವಳೆ ಕಣ್ಮಗ, ಚೆನ್ನಾಗಿ ಅವಳೆ. ಇನ್ನೇನು ಮಾಡಿವ ಹಂಗುವೆ ಬಿಲ್ಕುಲ್ ಸೇರ್ಸದೆ ಬಿಡೋದು ತಾತ ಆಟ ಮಾಡ್ತು. ಆಮೇಲಿಂದ ಅವಳೇ ಹತ್ಕೊಂಡು ಕರ್ಕೊಂಡು ಹೋಗಿ ಎಸದಿಗೆ ಹೇಳಿ, ಎಸದಿ ಗಂಡಂಗೆ ಹೇಳಿ, ಅವರು ಆಯ್ತಾಗಿ ಆಗಿದಾಯ್ತು. ಯಾರು ಮನ್ಸಾದ್ಮೇಲೆ ಎಲ್ಲ ತಪ್ಪು ಮಾಡೋದು, ಯಾರು ತಪ್ಪು ಮಾಡ್ದಾನೆ ಇದ್ದರು, ತಪ್ಪು ಮಾಡ್ದದ್ರು ಯಾರಿದ್ದರು ಸುಮ್ಮ ಸೇರ್ಸ್ಕೊಳ್ಳಿ ಅಂದ್ಬಿಟ್ಟು ಸೋಬಿತನ ಗಂಡ ಎಲ್ಲ ಬಂದು ಹೇಳಿದ್ಮೇಲೆ ತಾತಾರು ಒಪ್ಕೊಂಡು ಈಗ ಅವಳೇ ಹೆಂಗೋ ಮಾಡ್ಕೊ ಹೋಯ್ತು. ಅವಳೆ ಹಂಗೆ ಹೋದ್ರು ಸರಿ. ತಿರ್ಗಾ ಕಿತಾಪತಿ ಶುರು ಮಾಡಿದ್ರೆ ಅವಳು ಏನಿಲ್ಲ ಮನೆಯಿಂದ ಹಚ್ಚಿ ಕೊಡ್ಸದೆ ಕಣ್ಮಗ. ಇನ್ನೇನು ಮಾಡಿ ನಾವು ಎಷ್ಟೋದ ಸೈಸ್ಕೊ ಸೈಸ್ಕೊ ಹೋಗೋ ಉದ್ದಿರುದ್ದಕ್ಕೂ ಅದು ಎಲ್ಲ ತಗೊಂಡು ಗೊತ್ತಾಗಕ್ಕಿಲ್ವಾ ಬುಡಿ, ಇನ್ಮೇಲೆ ಅರ್ತ್ಕೊಳ್ಳಿ. ಅವ್ರ ಅಮ್ಮನ ತೀರೋದ್ರಂತಲ್ಲ. ಹ್ಞೂ ಹ್ಞೂ ತೀರೋದ್ಲು ತೀರೋದ್ಲು. ಹೆಂಗೆ ಗೊತ್ತಾಗೆ ಅದೇ ನಾನು ಗೊತ್ತು ಪಾಪ, ನೀವು ಏನು ಯಾರಿಗೂ ಏನು ಮಾತಾಡಕ್ಕಿಲ್ಲ, ಮನ್ಸು ನೈಸಕ್ಕಿಲ್ಲ ಅಂತ. ಇನ್ನೇನು ಮಾಡಿರಿ ತಗೆ ಸುಮ್ಮನೆ ನೋಡ್ಕೊಳ್ಳಿ. ಹೂವ ಊರಿಗೆ ಅಲ್ಗೂ ಹೋಯ್ಕಿಲ್ಲ ಅಂತೀಯೇ, ಬಾ ಊರಿಗೆ. ನಿನ್ ಗಂಡಗೆ ರಜೆ ಇದ್ದಾಗ ಭಾನುವಾರ ಶನಿವಾರ ರಜೆ ಇರ್ತದಲ್ಲ, ಬರ್ಬೇಕಲ್ವಾ? ಹ್ಞೂ ಬರ್ತೀನಿ ಅತ್ತೆ. ಏನು ಮಾಡಿರಿ ಇಲ್ವ ಅತ್ತೆಗೆ ಅಡುಗೆ ಗಿಡ್ಗೆ ಮಾಡ್ಕೊಡ್ಬೇಕಲ್ಲ, ಅವ್ರಿಗೆ ಆಯ್ಕಿಲ್ಲ ಅನ್ಕೊಂಡು ನಾನು ಎಲ್ಗೂ ಹೋಯ್ಕಿಲ್ಲ ಕಣತೆ. ಯಾವ್ದಾರು ರಜೆ ಸಿಕ್ತಾಗ ಬರ್ತೀನಿ ಬಿಡಿ.
ಆದ್ಮೇಲೆ ಹಂಗಾರಲ್ಲಿ ಈಗ ಭಾನುವಾರ ಬವ್ವ, ನಿನ್ನ ಗಂಡಂಗೆ ಫೋನ್ ಮಾಡ್ಕೊಡಿಲ್ಲಿ, ಮಾತಾಡ್ತೀನಿ.
ಈಗ ಮೀಟಿಂಗಲ್ಲಿ ಇವ್ನಿ ಅಂದ್ರು ನಾನು ಬತ್ತೆ ಹೇಳ್ತೀನಿ ಹೋಗಿ ಮವ.
ಓ ಆಮೇಲಿಂದ ಕರ್ಕ ಬರ್ಲಿಲ್ಲ ಅಂದರೆ ನಾವು ಹೇಳಿಲ್ವಲ್ಲ ಅಂತ.
ಹೇಳ್ತೀನಿ ಬಿಡಿ ಮವ, ಹೇಳ್ತೀನಿ ಬಂದಿದ್ರು ಅಂತ.
ಸರಿ ಕಣವ, ಆಯಿತು. ಮತ್ತು ನಾವು ಹೊಂಟ್ತೀವಿ ಭಾನುವಾರವ, ಒತ್ಲಂತೆ ಬಂದ್ಬಿಡಿಲ್ಲ, ಸಂಜೆ ಶನಿವಾರ ಸಂಜೆ ಮೇಲೆ ಬಂದ್ಬಿಡಿ.
ನಿನ್ ಗಂಡಗೂ ರಜೆ ಇರ್ತದಲ್ವ, ಅದಕ್ಕೆ ನಾವು ಎಲ್ಲರಿಗೂ ಸೋಬಿತನ ಗಂಡನಿಗೆ ನಿನ್ ಗಂಡನಿಗೆ ಎಲ್ಲರಿಗೂ ರಜೆ ಇರ್ತದೆ ಅನ್ಬಿಟ್ಟಯ್ಯ ಹೇಳಿರೋದು ಮಗ. ಎಲ್ಲತೆ ನಾಮಕರಣ ಛತ್ರವೋ ಮನೆ ತಾವೋ? ಅಯ್ಯೋ ಅದೇ ತಲೆಗೆಡ್ಸ್ಕೊಂಡ್ವಿ ಕಣವ, ಮನೆ ತಾವು ತೋಟ ತಾವು ಮಾಡೋದ ಅಂತ ಅಜ್ಜಿ ಹಂಗಂತದೆ, ಮಾದೇವ್ ಅಂತವನೆ, ಒಳ್ಳೇದು ಕೆಟ್ಟದ್ ಬರ್ತಾರೆ ಇರ್ಲಿ, ಅದಕ್ಕೂ ಛತ್ರದಲ್ಲೇ ಮಾಡಮ್ಮ ಅಂತ ಅಂತಂದ್ರೆ ಅಂತವ್ ನಾನು ಬರೋ ಹೊತ್ನಲ್ಲ ಹಂಗಂದ ನೋಡದ ಅದು ಹೆಂಗದದಂತ ನೋಡ್ರತೆ. ಜಾಸ್ತಿ ರಿಸ್ಕ್ ಮಾಡ್ಕೊಳಕ್ ಹೋಗ್ಬೇಡಿ. ನಾಮಕರಣಕ್ಕೆಲ್ಲ ಅಷ್ಟೊಂದು ತಲೆಗೆಡ್ಸ್ಕೊಳ್ದಾರೆ ನೀವು. ಎಲ್ಲರಿಗೂ ಹೇಳ್ಕೊಂಡು ಅಂಬರ್ಸ್ಕೊಳ್ದಾರೆ, ಸುಮ್ಮನೆ ಮನೆ ಜನ ಸೇರ್ಕೊಂಡು ಮಾಡ್ಕೊಳ್ದಾನೆ ಬಿಟ್ಟು ನಂಟ್ರು ನಾಲ್ವರಿಗೆಲ್ಲ ಹೇಳ್ಕೊಂಡು ಕೂತಿದ್ದೀರಲ್ಲ. ಅಯ್ಯೋ ಹ್ಞೂ, ಹೇಳ್ದಾರೆ ಬುಡ ಕಲ್ದವ, ಹೇಳ್ಬೇಡ್ದ ಸುಮ್ಕಿರು. ನಮ್ಮ ಸಾವಿರ ಇರ್ತದೆ ಯಾವಾಗಲೂ. ಅಯ್ಯೋ ಸುಮ್ಕಿರ್ ಮಗ, ಬರ್ಬೇಕು. ಬರ್ಲಿಲ್ಲ ಅಂದ್ರೆ ಮಾತ್ರ ನಿಮ್ಮನೆ ಯಾವ ಕಾರ್ಯ ಕೇಳಿದ್ರು ನಾವು ಬರೀಕಿಲ್ಲ ಕಣ್ ಮಗ. ಅಯ್ಯೋ, ಆಯ್ತು ಸುಮ್ಕಿರತ್ತೆ, ಆಯ್ತು ಬತ್ತೀವಿ ಸುಮ್ಕಿರಿ. ಬರ್ದನೆ ಹೋಗ್ದಾನೆ ಇರಕದತ್ತೆ ಬರ್ತೀನಿ ಕತೆ. ನಾನುವೇ ಬರಕ್ಕೆ ಆಸೆ ಆಗಿತ್ತು ನನಗೂ. ಸದ್ಯಕ್ಕೆ ಹೆಂಗು ಈಗ ನಾಮಕರಣ ಅಂತಿದ್ದೀರಲ್ಲ, ಇದನ್ನ ನೆವೇನು ತಕೊಂಡು ಬತ್ತೀನಿ ಕಣ್ ಸುಮ್ಕಿರಿ. ಹೇಳ್ತೀನಿ ಅವ್ರಿಗೂ, ಹೋಗ್ಬಿಟ್ಟು ಬರೋದು ಬನ್ನಿ ಅಂದ್ಬಿಟ್ಟು. ಬಂದ್ರೆ ಅತ್ತೆನೂ ಕರ್ಕೊಂಡ್ ಬರ್ತೀವಿ. ಅಷ್ಟು ಮಾಡು, ನಿಮ್ಮ ಅತ್ತೆ ಬಂದ್ಬಿಟ್ರೆ ಬೇಕಾದ್ರೆ ಒಂದು 4 ದಿವಸ ಉಳ್ಕೊಳ್ಳಿ ಇಬ್ರುವೆ. ಅಯ್ಯೋ ಹ್ಞೂ, ಮೂರ್ನಾಯತೆ ಹಿಂಗೆ ಬರೋದು ಹಿಂಗೆ ವಾಪಸ್ ಬರೋದೇ ಕಣತೆ. ಉಳ್ಕೊಳ್ ಗಿಳ್ಕೊಳಕ್ ಆಯ್ಕಿಲ್ಲ, ಕೆಲ್ಸಕ್ಕೆ ಹೋಗ್ಬೇಕು ಅವರು. ಏನು ಅವ್ರಿಗೆ ಅಡ್ಗೆ ಗಿಡ್ಗೆ ಆಯ್ಕಿಲ್ಲ ಕಣ್ ಸುಮ್ಕಿರಿ. ಇನ್ನೊಂದ್ಸತಿ ಯಾವಾಗಾರು ಬರ್ತೀನಿ.
ಸರಿ, ನಿನ್ಗೆ ಹೆಂಗೆ ಬೇಕು ಹಂಗೆ ಅನುಕೂಲ ಆಗಂಗೆ ಮಾಡು ಮಗ. ಮಾತ್ರ ಭಾನುವಾರ ಬರೋದು ಮಾತ್ರ ತಪ್ಪಿಸ್ಕೊಬೇಡ ಕಣ್ ಮಗ.
ಎಲ್ಲಿ ಎಲ್ಲ ಚೆನ್ನಾಗಿದಾರ? ಪಾಪ ಚೆನ್ನಾಗಿದ್ದಾನ?
ಓ, ಆ ಬೋಳಿ ಮಗನೇನವ, ಚೆನ್ನಾಗವನೆ ಕಣವ, ಚೆನ್ನಾಗವನೆ ಚೆನ್ನಾಗವನೆ.
ಚೆನ್ನಾಗಿರ್ಲಿ, ನೋಡ್ತಾ ಇರ್ತೀನಲ್ಲ ನಿಮ್ಮ ಫ್ಯಾಮಿಲಿ ಎಲ್ಲ ನೀವೇ.
ಎಲ್ಲಿ?
ಇವರು ರಶ್ಮಿಯಾಕ ಆಗ್ತಾರಲ್ಲ, ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋಗಳು ಮಾಡಿ ಮಾಡಿ ಆಗ್ತದಲ್ಲ, ನೋಡಿನಿ.
ಇಲ್ಲಿ ಗಂಟ್ಲು ಬಂದವವ?
ಏ, ಇಡೀ ಪ್ರಪಂಚಕ್ಕೆಲ್ಲ ಹೋಯ್ತದೆ ಕಣ್ಮವ.
ಏ, ನನಗೇನಪ್ಪ, ನಾನು ಇದಕ್ಕೆ ಹಿಂಗೆ ಮಾಡ್ಕೊಂಡಳು ಅಂತಿದ್ದೆ. ಇಲ್ಲಿಗೆ ಎಲ್ಲ ಬಂದದ ನಿಮ್ಮ ಫೋನ್ಗಳಿಗೆಲ್ಲವ?
ಹ್ಞೂ, ಎಲ್ಲ ಫೋನ್ಗೂ ಹೋಯ್ತದೆ.
ಓಹೋ, ಏನೋ ಮಾಡ್ತಾಳೆ ಕಣವ ಮಾತ್ರ, ಒಳ್ಳೆ ಮಗಳು ಕಣವ, ಸುಮ್ಮನೆ ಹೇಳೋದಲ್ಲ. ಏ, ಕಷ್ಟ ಸುಖಕ್ಕೆಲ್ಲವ ಚೆನ್ನಾಗಿ ಅಡ್ಜಸ್ಟ್ ಆಯ್ತಾಳೆ ಮಾತ್ರ.
ಅದ್ನೇಲ್ಲ ಮಾವ ಕೇಳೋದು, ಹೆಂಗೋ ಚೆನ್ನಾಗಿರಿ ಮಾವ, ಚೆನ್ನಾಗಿರಿ. ಯಾಕೋ ಕಾಯಿಲೆ ಆಗ್ಬಿಟ್ಟಿದ್ರಲ್ಲ ಮಾವ, ಉಂಟಲ್ವಾ?
ಇನ್ನೇನವ, ವಯಸ್ಸಾಯಿತು.
ಆಯ್ತು ಕಣವ ನಿಮ್ಮ ಮಾವನ್ಗೆ, ಬಿಡಿ ಸೇತ್ಕೊಂಡು ಕುಡ್ಕೊಂಡು ನಿಂತ್ಕೊಂಡ್ರೆ ವಯಸ್ಸಾಗ್ದಾನೆ. ಓಹೋ, ಮಾವ ಬೇರೆ ಕುಡಿಯೋದು ಬೇರೆ ಇದ್ದದ ಇನ್ನುವೇ.
ನಿಮ್ಮ ಅತ್ತಾಡ್ತಾಳೆ ಅಂತ ಅವಳಿಗೇನು ಬುದ್ಧಿ ಇದ್ದದ ಸುಮ್ಕಿರು. ಇಲ್ಲ ಕಣ್ಮಗ, ಬಾಡ್ಗಿಡ್ನ ಹೆಸ್ರು ಮಾಡಿದಾಗ ಒಂಚೂರು ಕುಡ್ಕೊತೀನಿ ಅಷ್ಟೇ.
ಹೇಳಿ ಮ್ಯಾಕೆ ಟೈಮ್ ಆಯ್ತದೆ.
ಇವಾಗ ಭಾನುವಾರ ಬಂದ್ಬಿಡವ.
ಸರಿ ಮಾವ, ಆಯ್ತು, ಓದ್ ಬಂದಿರಾ? ಸರಿ ಕಣವ, ಭಾನುವಾರ ಬಂದ್ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.